Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ಸ್ಪೆಷಲ್ ಟೆಕ್ನಿಕ್ ಏನು ಅಂದರೆ, ಇವತ್ತು ನಾನು ಆಲ್ರೆಡಿ ನೀವು ಕೇಳಿರ್ತೀರಾ, ನಾನು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ ಮಿರರ್ ಮ್ಯಾನಿಫೆಸ್ಟ್ ಬಗ್ಗೆ. ಮಿರರ್ ಮ್ಯಾನಿಫೆಸ್ಟ್ ಅಂದರೆ ಸುಮ್ಮನೆ ಸಾಮಾನ್ಯ ಅಂತ ಮಾತ್ರ ಖಂಡಿತ ತಿಳ್ಕೊಬೇಡಿ. ಎಷ್ಟು ಪವರ್ಫುಲ್ ಇದೆ ಅಂತಂದರೆ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿದ್ದ ಎಲ್ಲ ಗೋಲನ್ನು ಇದು ಸಕ್ಸಸ್ಫುಲ್ಲಾಗಿ ಈಡೇರೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇವತ್ತು ನಾನು ಹೇಳ್ಕೊಡ್ತೀನಿ. ಮೊದಲು ಬರೀ ಹಾಗೆ ಅಫರ್ಮೇಷನ್ ಹೇಳೋದನ್ನ ನಾನು ವಿಡಿಯೋ ಮಾಡಿದ್ದೆ. ಮಿರರ್ ಮ್ಯಾನಿಫೆಸ್ಟಲ್ಲಿ ಮಿರರ್ ಮುಂದೆ ನಿಂತ್ಕೊಂಡು ಅಫರ್ಮೇಷನ್ ಹೇಳೋದನ್ನು ನಾನು ವಿಡಿಯೋ ಮಾಡಾಕಿದ್ದೀನಿ. ಆದರೆ ಅಫರ್ಮೇಷನ್ ಜೊತೆಗೆ ಇವತ್ತೊಂದು ತಂತ್ರ ರಹಸ್ಯನೂ ಇದ್ರ ಜೊತೆಗೆ ಸೇರಿಸಿ ತುಂಬ ಪವರ್ಫುಲ್ ಆಗಿರುವಂಥ ಸ್ಪೆಷಲ್ ತಂತ್ರವನ್ನು ನಾನು ನಿಮ್ಮ ಮುಂದೆ ತಂದಿದ್ದೀನಿ, ಮಿರರ್ ಮ್ಯಾನಿಫೆಸ್ಟೇಷನ್ ತಂತ್ರ. ಸರಿನಾ? ಎಷ್ಟು ಪವರ್ಫುಲ್ ಇದೆ ಅಂದರೆ ನೀವು ನೀವು ಇಷ್ಟಪಡುವಂಥ ವ್ಯಕ್ತಿಯಿಂದ ಕಾಲ್ ಬರೋ ಹಾಗೆ ಮಾಡ್ಬೋದು, ಮೆಸೇಜ್ ಬರೋ ಹಾಗೆ ಮಾಡ್ಬೋದು, ಆಯಿತಾ? ಜೊತೆಗೆ ನೀವು ಏನು ಅನ್ಕೋತೀರಾ ನಿಮ್ಮ ಜೀವನದಲ್ಲಿ ಗುರಿ, ಸ್ವಂತ ಮನೆ, ದುಡ್ಡು, ಹಣಕಾಸು ಏನು ಬೇಕಾದ್ರೂ ಇದರಲ್ಲಿ ಮ್ಯಾನಿಫೆಸ್ಟ್ ಮಾಡ್ಬೋದು. ಜೊತೆಗೆ ನಿಮ್ಮ ರಿಲೇಷನ್ಶಿಪ್ಪು ಏನಾದ್ರು ಸಮಸ್ಯೆ ಇತ್ತು, ಗಂಡ ಹೆಂಡತಿ ದೂರ ಆಗಿದ್ರಿ ಸಮಸ್ಯೆ ಇತ್ತು, ಲವರ್ಸ್ ದೂರ ಆಗಿದ್ರೆ ಅವ್ರ ಮಧ್ಯೆ ಸಮಸ್ಯೆ ಇತ್ತು, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆನ ಇದು ದೂರ ಮಾಡಿ ನೀವು ಅವರನ್ನು ಸೇರೋ ಹಾಗೆ ಮಾಡುತ್ತೆ. ಸರಿನಾ? ನಿಮ್ಮ ಕನಸಿನ ಗೋಲ್ ಏನಿದೆ, ಎಕ್ಸಾಮ್ನಲ್ಲಿ ಟಾಪರ್ ಬರಬೇಕಾ, ಜಾಬ್ ಮ್ಯಾನಿಫೆಸ್ಟ್ ಮಾಡಬೇಕಾ, ಗೌರ್ಮೆಂಟ್ ಜಾಬ್ ಮ್ಯಾನಿಫೆಸ್ಟ್ ಮಾಡಬೇಕಾ, ಇನ್ಸ್ಟೆಂಟಾಗಿ ಮನಿಯನ್ನು ಮ್ಯಾನಿಫೆಸ್ಟ್ ಮಾಡಬೇಕಾ, ಖಂಡಿತ ಸ್ನೇಹಿತರೆ ಅದನ್ನು ಕೂಡ ಮಾಡ್ಬೋದು. ಈಗ ದೈಹಿಕ ಆಕರ್ಷಣಾ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಸರಿನಾ? ನೀವು ಒಬ್ಬರ ಮುಂದೆ ಸುಂದರವಾಗಿ ಕಾಣಬೇಕಾ, ಈ ಪ್ರಪಂಚದಲ್ಲಿ ನಿಮ್ಮನ್ನು ನೋಡಿ ಎಲ್ಲರೂ ಇಷ್ಟಪಡಬೇಕಾ, ಆಕರ್ಷಿತರಾಗಬೇಕಾ, ಖಂಡಿತ ನೀವು ಇದನ್ನು ಮಾಡ್ಬೋದು. ಖಂಡಿತ ಸ್ನೇಹಿತರೆ, ನೀವು ನಿಮ್ಮ ಮುಖವನ್ನು ನೋಡ್ಕೊಂಡು ಮಾತಾಡೋದ್ರಿಂದ, ಈ ಅಫರ್ಮೇಷನ್ನು ಜೊತೆಗೆ ಈ ತಂತ್ರವನ್ನು, ಈ ಮಂತ್ರವನ್ನು ನೀವು ಹೇಳೋದ್ರಿಂದ ನೀವು ದೈಹಿಕವಾಗಿ ಫೇಸ್ ಕೂಡ ಅಂದರೆ ನಿಮ್ಮ ಆಕರ್ಷಣಾ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಸರಿನಾ? ನೀವು ಯಾರನ್ನೇ ಬೇಕಾದರೂ ಇನ್ಸ್ಟೆಂಟಾಗಿ ಆಕರ್ಷಣೆ ಮಾಡ್ಬೋದು. ನಿಮ್ಮ ಧ್ವನಿಯ ಮೂಲಕ ಆಕರ್ಷಣೆ ಮಾಡ್ಬೋದು, ನಿಮ್ಮ ಮುಖದ ಮೂಲಕ, ನಿಮ್ಮ ವ್ಯಕ್ತಿತ್ವದ ಮೂಲಕ ಆಕರ್ಷಣೆ ಮಾಡ್ಬೋದು. ಶತ್ರುಗಳಿಂದ ಸಮಸ್ಯೆ ಅನುಭವಿಸ್ತಾ ಇದ್ರೆ ಅವರನ್ನು ಕೂಡ ಇದು ದೂರ ಮಾಡುತ್ತೆ. ನೀವು ನಿಮ್ಮ ಇಷ್ಟದ ಸಂಗಾತಿಯನ್ನ, ನಿಮ್ಮ ಕನಸಿನ ಸಂಗಾತಿಯನ್ನ ನೀವು ಮ್ಯಾನಿಫೆಸ್ಟ್ ಮಾಡಬೇಕು. ಒಳ್ಳೆ ಹುಡುಗಿನ ಹುಡುಗನ, ಸುಂದರವಾಗಿರೋ ಹುಡುಗನ ಹುಡುಗಿನ ಮದುವೆ ಆಗಬೇಕು ಅಂತ ಕನಸು ಕಟ್ಕೊಂಡಿದ್ರೆ ಖಂಡಿತ ಇದರಲ್ಲಿ ನೀವು ಅದನ್ನ ಸಾಕಾರ ಮಾಡ್ಕೋಬೋದು. ನೀವು ಮ್ಯಾನಿಫೆಸ್ಟ್ ಮಾಡಿ ನಿಮ್ಮ ಇಷ್ಟದ ಸಂಗಾತಿಯನ್ನ ನೀವು ಪಡಿಬೋದು. ಸರಿನಾ? ನೀವು ನಿಮ್ಮ ಗೋಲ್ ಏನು ಇಟ್ಕೊಂಡಿರ್ತೀರಾ, ನಿಮ್ಮ ಪ್ರಪಂಚದಲ್ಲಿ ಎಷ್ಟೇ ಪವರ್ಫುಲ್ ಆಗಿರಲಿ, ಎಷ್ಟೇ ಕಷ್ಟ ಆದಂಥ ಗೋಲ್ ಇರಲಿ, ನೀವು ಈ ಶಕ್ತಿಯುತ ಈ ತಂತ್ರದಿಂದ ಮ್ಯಾನಿಫೆಸ್ಟ್ ಮಾಡ್ಬೋದು. ಪರಬ್ರಹ್ಮ ಶಕ್ತಿಯ ಆತ್ಮದರ್ಶನವನ್ನು ನೀವು ಮಾಡ್ಕೋಬೋದು. ನೀವು ಭಗವಂತನಿಗೆ ಹತ್ರ ಆಗೋ ಥರ ನೀವು ಈ ಕನ್ನಡಿನಲ್ಲಿ ಮ್ಯಾನಿಫೆಸ್ಟ್ ಮಾಡ್ಬೋದು.
ತೀವ್ರ ಇಚ್ಛಾಶಕ್ತಿ, ವಿಜುವಲೈಸೇಷನು, ತಂತ್ರಶಕ್ತಿ ಮೂರರ ಸಮ್ಮಿಲನದಿಂದ ನಿಮ್ಮ ಥರ್ಡ್ I ಇರುತ್ತಲ್ಲ, ಥರ್ಡ್ ಐನು ಆ್ಯಕ್ಟಿವೇಟ್ ಮಾಡ್ಬೋದು. ಇಲ್ಲಿ ಥರ್ಡ್ I ಬರುತ್ತೆ, ನಿಮ್ಮ ಥರ್ಡ್ ಐನ ಆ್ಯಕ್ಟಿವೇಟ್ ಮಾಡ್ಬೋದು. ಎಷ್ಟು ಪವರ್ಫುಲ್ ಇದೆ ಅಂದರೆ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸ್ಕೊಳ್ಳೋಕ್ಕೆ ಈ ತಂತ್ರ ಸಹಾಯ ಮಾಡುತ್ತೆ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋ ಮುಂಚೆ ಎಲ್ಲ ವಿಷಯವನ್ನು ನೀವು ತಿಳ್ಕೊಬೇಕು ಅಂತಂದರೆ ಖಂಡಿತವಾಗಿ ಈ ಪವರ್ಫುಲ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕನ್ನು ಕೊನೆವರೆಗೆ ನೋಡಿ. ಹೇಗೆ ಮಾಡಬೇಕು, ಏನು ಮಾಡಬೇಕು, ಯಾವ ಥರ ಮಂತ್ರ ಜಪಿಸ್ಬೇಕು, ಯಾ ಎಷ್ಟು ದಿನ ಮಾಡಬೇಕು, ಸರಿನಾ, ಎಷ್ಟು ದಿನ ಮಾಡಬೇಕು, ಯಾವ ರೀತಿ ಮಾಡಬೇಕು ಎಲ್ಲವನ್ನ ಡೀಟೇಲ್ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಜೊತೆಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಥರ ತುಂಬ ಪವರ್ಫುಲ್ ಆಗಿರುವಂಥ ಟೆಕ್ನಿಕ್ಗಳು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ, ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈಗ ವಿಡಿಯೋನ ಶುರು ಮಾಡೋಣ. ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಯಾವುದು ಸ್ನೇಹಿತರೆ? ಇದಕ್ಕೆ ಬೇಕಾಗಿರೋದು ಮೊದಲನೇದಾಗಿ ಕನ್ನಡಿ. ಕನ್ನಡಿನ ನೀವು ಕನ್ನಡಿ ಅಂದ ತಕ್ಷಣ ಯಾವ ಥರ ಇರೋದನ್ನಾರು ತಗೊಳಕ್ಕಾಗಲ್ಲ. ಆದರೆ ಇದಕ್ಕೆ ಕಂಡೀಷನ್ ಇದೆ, ಯಾವ ಥರ ಕನ್ನಡಿ ತಗೋಬೇಕು ಅಂತಂದರೆ ರೌಂಡ್ ಶೇಪಲ್ಲಿ ಇರಬೇಕು, ಬಾಕ್ಸ್ ಟೈಪಲ್ಲಿ ಸ್ಕ್ವೇರ್ ಟೈಪಲ್ಲಿ ಇರೋದನ್ನ ತಗೊಳಕ್ ಹೋಗಬೇಡಿ, ಸರಿನಾ? ಶಕ್ತಿಯ ಹರಿವು ಅದರಲ್ಲಿ ಲಾಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ರೌಂಡ್ ಶೇಪಲ್ಲಿ ಇರಬೇಕು, ನಿಮ್ಮ ಮುಖ ನೀಟಾಗಿ ಕಾಣೋ ಥರ ಇರಬೇಕು, ಸರಿನಾ? ಆ ಥರ ಕನ್ನಡಿ ತಗೋಬೇಕು. ಲವಂಗ, ತುಳಸಿ ಎಲೆ, ಮೂರು ಲವಂಗ ತೊಗೊಂಡ್ರೆ ಸಾಕು. ಮೂರು ಲವಂಗ, ತುಳಸಿ ಎಲೆ, ಕೆಂಪು ಬಟ್ಟೆ, ಬಿಳಿ ಪೇಪರು, ಕೆಂಪು ಪೆನ್ನು, ಸಾಸಿವೆ ಎಣ್ಣೆ, ದೀಪ, ಸರಿನಾ? ಮಣ್ಣಿನ ದೀಪ. ಇಷ್ಟನ್ನು ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ಯಾವ ದಿನ ಮಾಡಬೇಕು ಅನ್ನೋದನ್ನು ಹೇಳ್ಬಿಡ್ತೀನಿ. ಇದನ್ನು ಶುಕ್ರವಾರ, ಪೌರ್ಣಮಿ, ಅಷ್ಟಮಿ, ಪಂಚಮಿ, ಸರಿನಾ? ಇಷ್ಟು ದಿನದಲ್ಲಿ ನೀವು ಮಾಡ್ಬೋದು. ಯಾವ್ಯಾವ ದಿನ ಬೀಳುತ್ತೆ ನೋಡ್ಕೊಂಡು ಮಾಡಿ. ಯಾವುದು ಗೊತ್ತಾಗ್ಲಿಲ್ಲ ಅಂದರೆ ಪೌರ್ಣಮಿ ಶುಕ್ರವಾರ ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದನ್ನು ನೀವು ರಾತ್ರಿ ಒಂಬತ್ತುವರೆಯಿಂದ ಹತ್ತುವರೆ ಒಳಗೆ ನೀವು ಈ ತಂತ್ರವನ್ನು ಮಾಡಬೇಕು. ಸ್ನೇಹಿತರೆ, ಇವಾಗ ತಂತ್ರವನ್ನು ಹೇಗೆ ಶುರು ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ, ಸರಿನಾ? ಈಗೇನು ಮಾಡಬೇಕು ಅಂದರೆ ನೀವು ಕೆಂಪು ಬಟ್ಟೆಯನ್ನು ನೆಲದ ಮೇಲೆ ಹಾಸಬೇಕು, ಸರಿನಾ? ಹಾಸ್ಬಿಟ್ಟು ನೀವೇನು ಮಾಡ್ತೀರಾ, ನೀವು ಕನ್ನಡಿಯನ್ನು ಅಂದರೆ ರೌಂಡ್ ಶೇಪಲ್ಲಿ ಕನ್ನಡಿ ತೊಗೊಂಡಿರ್ತೀರಲ್ಲ, ಆ ಕನ್ನಡಿನ ಆ ಬಟ್ಟೆ ಮೇಲೆ ಇಡ್ತೀರಾ. ಆ ಬಟ್ಟೆ ಮೇಲೆ ಇಟ್ಟುಬಿಟ್ಟು ಕನ್ನಡಿಯನ್ನು ನೀವು ಮೊದಲು ಶುದ್ಧ ಮಾಡ್ಕೋಬೇಕು. ಶುದ್ಧ ಮಾಡೋಕ್ಕೆ ತುಳಸಿ ನೀರನ್ನು ಹಾಕಿ ಚಿಮುಕಿಸ್ಬೇಕು. ಚಿಮುಕಿಸ್ಬೇಕಾದ್ರೆ ನೀವು ನಾನು ಹೇಳ್ಕೊಡುವಂಥ ಪುಟಾಣಿ ಮಂತ್ರ ಇದೆ, ಅದನ್ನು ಹೇಳಬೇಕು, ಶುದ್ಧ ಶುದ್ಧ ಆಗಲಿ ಅಂತೇಳಿ. ಸ್ನೇಹಿತರೆ, ಆ ಮಂತ್ರವನ್ನು ನಾನು ಚಿಕ್ಕ ಮಂತ್ರ, ನಾನು ಅದನ್ನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ದೊಡ್ಡ ಮಂತ್ರ ಆಯಿತು, ನಾನು ನಿಮಗೆಲ್ಲ ಕಷ್ಟ ಆಗುತ್ತೆ ಅಂತೇಳಿ ಚಿಕ್ಕದಾಗಿ ಒಂದು ಮಂತ್ರವನ್ನು ತೆಗ್ದು ತೊಗೊಂಡು ಬಂದಿದ್ದೀನಿ, ಅದನ್ನು ಹೇಳ್ತೀನಿ ಫಸ್ಟು ಶುದ್ಧ ಆಗೋಕ್ಕೆ, ಸರಿನಾ? ಆ ಮಂತ್ರ ಹೀಗಿದೆ: ಓಂ ಶುದ್ಧೋಹಂ ಶುದ್ಧಃ ಶುದ್ಧೋ ಭವಾಮಿ ಅಂತ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಉಚ್ಚಾರಣೆ ಮಾಡ್ತಾ ಇರಬೇಕು. ಆ ತುಳಸಿ ನೀರನ್ನು ಆ ಕನ್ನಡಿ ಮೇಲೆ ಮತ್ತು ನೀವು ಬಳಸುವಂಥ ಪೂಜಾ ವಸ್ತುಗಳ ಮೇಲೆ, ಈ ಲವಂಗ, ಈ ಕ ಪೇಪರು ಏನೇನಿದೆ ನೀವು ಪೂಜೆಗೆ ಬಳಸಿರುವಂಥದ್ದು ಅದಕ್ಕೆಲ್ಲ ನೀವು ಸ್ವಲ್ಪ ಚಿಮುಕಿಸ್ಬೇಕು. ಅದರಿಂದ ಅದೆಲ್ಲ ಶುದ್ಧ ಆಗುತ್ತೆ, ಅದರಲ್ಲಿರುವಂಥ ಯಾವುದೇ ನೆಗೆಟಿವಿಟಿ ಎಲ್ಲ ಹೊರಟೋಗುತ್ತೆ, ಸರಿನಾ? ನೀವು ಈ ಮಂತ್ರವನ್ನು ಹೇಳಿಬಿಟ್ಟು ಶುದ್ಧ ಮಾಡಬೇಕು. ಆಮೇಲೆ ಏನು ಮಾಡಬೇಕು, ಕನ್ನಡಿಯನ್ನು ನೋಡ್ತಾ ನೀವು ವಿಜುವಲೈಸೇಷನ್ ಮಾಡ್ಕೋಬೇಕಾದ್ರೆ ಈಗ ನಿಮ್ಮ ಟಾರ್ಗೆಟ್ ಏನಿದೆ, ನೀವು ಇಷ್ಟಪಡೋ ಹುಡುಗ ಹುಡುಗಿ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಆ ರೀತಿ ಕಲ್ಪನೆ ಮಾಡ್ಕೊಳ್ಳಿ. ಸರಿನಾ? ಅವ್ರು ನನ್ನ ಜೊತೆ ಮಾತಾಡ್ತಿದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ, ನನ್ನ ಜೊತೆ ಅವ್ರು ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ ಅಂತೇಳಿ ನೀವು ಇಮ್ಯಾಜಿನ್ ಮಾಡ್ಕೋತಾ ಆ ಕನ್ನಡಿನಲ್ಲಿ ನಿಮ್ಮ ಕಣ್ಣುಗಳನ್ನು ನೋಡ್ತಾ ಇರಬೇಕು. ಜೊತೆಗೆ ದುಡ್ಡು ಬೇಕು, ದುಡ್ಡಿನ ಸಮಸ್ಯೆ ಇತ್ತವ್ರಿಗೆ ದುಡ್ಡು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ನಿಮಗೆ ಎಷ್ಟು ದುಡ್ಡು ಬೇಕು ಆ ದುಡ್ಡು ಕ್ರೆಡಿಟ್ ಆಗಿದೆ ಅಂತೇಳಿ ನೀವು ಇಮ್ಯಾಜಿನ್ ಮಾಡ್ಕೋತಾ ನಿಮ್ಮ ಕಣ್ಣುಗಳನ್ನೇ ನೋಡ್ತಾ ವಿಜುವಲೈಸೇಷನ್ ಮಾಡ್ತಾ ಇರಬೇಕು. ಅದನ್ನು ಮಾಡಬೇಕಾದ್ರೆ ನಾನು ಹೇಳ್ಕೊಡುವಂಥ ಈ ಪವರ್ಫುಲ್ ಮಂತ್ರವನ್ನು ನೀವು ಪಠಿಸ್ಬೇಕಾಗತ್ತೆ. ಬೇಕಾದ್ರೂ ಕೂಡ ನೀವು ವಿಜುವಲೈಸೇಷನ್ನ ಕಂಟಿನ್ಯೂ ಮಾಡ್ತಾ ಇರಬೇಕು. ಯಾವ ವಿಷಯ ನಿಮ್ಗೆ ಆಗಬೇಕು, ಯಾವ ಟಾರ್ಗೆಟ್ ಇದೆ ನಿಮ್ಮ ಮೈಂಡಲ್ಲಿ, ಅದು ಈಡೇರಿದೆ ಅಂತೇಳಿ ನೀವು ವಿಜುವಲೈಸೇಷನ್ ಮಾಡ್ಕೋತಾ ಮಂತ್ರವನ್ನು ಪಠಿಸ್ಬೇಕು. ಜೊತೆಗೆ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ಈ ಮಂತ್ರನ ನೀವೇನು ಮಾಡಬೇಕು ಅಂತಂದರೆ, ನೀವು ಒಂಬತ್ತು ಸಲ ಮಂತ್ರನ ಹೇಳಿಬಿಟ್ಟು ಆಮೇಲೆ ನಿಮ್ಮ ಟಾರ್ಗೆಟ್ ಏನಿದೆ ಆ ಟಾರ್ಗೆಟು ಕಂಪ್ಲೀಟ್ ಆಗಿದೆ ಅಂತ ನೀವು ಅದನ್ನು ಕೂಡ ನಿಮ್ಮ ಬಾಯಲ್ಲಿ ಉಚ್ಚಾರಣೆ ಮಾಡಬೇಕಾಗುತ್ತೆ. ಹೇಗೆ ಅಂತಂದರೆ, ಮಂತ್ರವನ್ನು ಫಸ್ಟು ಮಂತ್ರವನ್ನು ಹೇಳ್ತೀನಿ. ಮಂತ್ರ ಹೇಗಿದೆ ಮಂತ್ರವನ್ನು ನೋಡ್ಕೊಳ್ಳಿ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಂಡು ಬರ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಕಾಮಕಲೆ ತ್ರಿಕೋಣಾಯ ಪರಬ್ರಹ್ಮ ಸ್ವರೂಪಾಯ ಅಗಚ್ಚ ಅಗಚ್ಚ ಸ್ವಾಹ. ತುಂಬ ಪವರ್ಫುಲ್ ಮಂತ್ರ, ತುಂಬ ಈಸಿಯಾಗೂ ಇದೆ, ಸ್ವಲ್ಪ ಬಾಯಟ್ ಮಾಡಿಬಿಟ್ರೆ ಬಂದ್ಬಿಡುತ್ತೆ. ಸ್ನೇಹಿತರೆ, ನೀವು ಈ ಮಂತ್ರವನ್ನು ನೂರ ಎಂಟು ಸಲ ಹೇಳಬೇಕು. ಪ್ರತಿ ಒಂಬತ್ತು ಸಲ ನೀವು ಈ ಮಂತ್ರವನ್ನು ಹೇಳ್ದಾಗ್ಲೂ ಹೇಳ್ದಾಗ್ಲೂ ನೀವೇನು ಮಾಡಬೇಕು, ನಾನೊಂದು ಲೈನನ್ನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ ಸಿಂಪಲಾಗಿ, ಆ ಲೈನನ್ನು ಕೂಡ ನೀವು ಉಚ್ಚಾರಣೆ ಮಾಡಬೇಕು. ಆ ಲೈನ್ ಇಷ್ಟೇ, ನಿಮ್ಮ ಟಾರ್ಗೆಟ್ ವ್ಯಕ್ತಿ, ಈಗ ಟಾರ್ಗೆಟ್ ಯಾರಿಗಿಟ್ಟಿರ್ತೀರಾ, ಯಾವ ಟಾರ್ಗೆಟು, ಯಾವ ಗೋಲ್ ಇದೆ ನಿಮ್ಮ ಮೈಂಡಲ್ಲಿ, ಆ ಗೋಲ್ ಕಂಪ್ಲೀಟ್ ಆಗಿದೆ ಅಂತ ಅಷ್ಟೇ ನೀವು ಬಾಯಲ್ಲಿ ಹೇಳ್ಕೋಬೇಕು. ಈ ವ್ಯಕ್ತಿಯ ಹೆಸರನ್ನ ಹೇಳ್ಬಿಟ್ಟು ಅವಳು ನನ್ನ ಹತ್ರ ಬರ್ತಾ ಇದ್ದಾಳೆ, ಅವಳು ನನಗೆ ಫೋನ್ ಮಾಡಿದ್ದಾಳೆ, ನನ್ನ ಹತ್ರ ಮಾತಾಡಿದ್ದಾಳೆ, ನನ್ನ ಪ್ರೀತಿಯ ಶಕ್ತಿ, ನನ್ನ ಮಂತ್ರದ ಶಕ್ತಿ, ನನ್ನ ಪ್ರೀತಿಯ ಶಕ್ತಿ ಅವಳ ಎದೆಲಿ ಉರಿತಾ ಇದೆ, ಅವಳ ಮನಸ್ಸಲ್ಲಿ ಉರಿತಾ ಇದೆ ಅಂತ ನೀವು ಹೇಳ್ಕೋಬೇಕು. ನನ್ನ ಹತ್ರ ಬರಬೇಕು, ಅವಳು ನನ್ನ ಜೊತೆ ಮಾತಾಡಬೇಕು, ಅವಳು ನನ್ನ ಪ್ರೀತಿಸಬೇಕು, ಏನಿದೆ ನಿಮ್ಮ ವಿಜುವಲೈಸೇಷನು, ಏನಿದೆ ನಿಮ್ಮ ಕೋರಿಕೆ, ಅದನ್ನು ನೀವು ಆ ಲೈನಲ್ಲಿ ಹೇಳಬೇಕಾಗತ್ತೆ, ಅವ್ರ ಹೆಸರನ್ನ ಹೇಳ್ಬೇಕಾಗತ್ತೆ ಪ್ರತಿ ಒಂಬತ್ತು ಸಲ, ಸರಿನಾ? ಹಾಗೆ ನೂರ ಎಂಟು ಸಲ ನೀವು ಇದನ್ನ ಹೇಳಿ ಮುಗಿಸಿ. ಭಕ್ತಿಯಿಂದ ಶ್ರದ್ಧೆಯಿಂದ ವಿಜುವಲೈಸೇಷನ್ ಮಾಡ್ತಾ ಹೇಳಬೇಕಾಗತ್ತೆ. ಮನಸ್ಸಲ್ಲಿ ಬೇರೆ ಯಾವುದೇ ಥರದ ಗೊಂದಲಗಳು, ಚಿಂತೆಗಳ ಖಂಡಿತ ಇಟ್ಕೋಬೇಡಿ, ಸರಿನಾ? ಇದಾಗುತ್ತಾ ಹೋಗುತ್ತಾ ಆ ಥರ ಏನೂ ಇಟ್ಕೋಬೇಡಿ. ಮೊದಲು ಬರೀ ಅಫರ್ಮೇಷನ್ ಅಷ್ಟೇ ಹೇಳ್ಕೊಟ್ಟಿದ್ದು, ಇದು ಮಂತ್ರ ಹೇಳಿ ಮಾಡೋದು ತುಂಬಾ ಪವರ್ಫುಲ್ ಇದೆ ಸ್ನೇಹಿತರೆ. ನಿಮಗೆ ಗೊತ್ತಾಗುತ್ತೆ, ನೀವು ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ನಾನು ಹೇಳ್ಕೊಡೋಂಥ ಈ ಮಂತ್ರವನ್ನು ಹೇಳೋ ಮುಂಚೆನೆ ನಂಗೆ ಇನ್ನೂ ಒಂದು ಕೆಲಸ ಇದೆ, ಅದನ್ನು ನೀವು ಮಾಡಬೇಕಾಗುತ್ತೆ. ಏನು ಅಂತಂದರೆ, ನೀವು ಒಂದು ಬಿಳಿ ಪೇಪರಲ್ಲಿ ಕೆಂಪು ಪೆನ್ನಲ್ಲಿ ನಿಮ್ಮ ಟಾರ್ಗೆಟ್ ಏನಿದೆಯೋ, ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ನೀವು ನಿಮ್ಮ ಇಚ್ಛೆಯನ್ನು ಬರಿಬೇಕಾಗತ್ತೆ. ಬರೆದ್ಬಿಟ್ಟು ಟಾರ್ಗೆಟ್ ಹೆಸರನ್ನ ಬರೆದ್ಬಿಟ್ಟು ಅವರ ಹೆಸರನ್ನ ಬರೀರಿ. ಕೋರಿಕೆ ಇದ್ದರೆ ಕೋರಿಕೆನ ಬರೀರಿ, ಸರಿನಾ? ಕೋರಿಕೆನ ಬರೆದ್ಬಿಟ್ಟು ನೀವು ಕನ್ನಡಿ ಪಕ್ಕದಲ್ಲಿ ಇಡಬೇಕಾಗತ್ತೆ. ಅದ್ರ ಮೇಲ್ಗಡೆ ಲವಂಗ ಇಡಿ ಸ್ನೇಹಿತರೆ. ಅದ್ರ ಜೊತೆಗೆ ನೀವು ಪ್ರತಿ ಲವಂಗದ ಮೇಲೆ ನೀವು ನಿಮ್ಮ ಕೈಲಾದರೆ ಓಂ ಅಂತ ಪೆನ್ನಲ್ಲಿ ಬರೆಯೋ ಪ್ರಯತ್ನ ಮಾಡಿ. ಪ್ರಯತ್ನ ಪಟ್ಟರೆ ಯಾವುದೂ ಆಗಲ್ಲ ಅಂತಿಲ್ಲ. ಚಿಕ್ಕದಾಗಿ ಓಂ ಅಂತ ಬರೀರಿ. ನೀವು ಆ ಪೇಪರ್ ಮೇಲೆ ತ್ರಿಕೋನಾಕಾರವಾಗಿ ಅದನ್ನು ಇಡಿ, ಅದರ ಮೇಲೆ ತುಳಸಿ ಎಲೆಯನ್ನು ಇಡಿ, ಸರಿನಾ? ಆಮೇಲೆ ನೀವು ತುಪ್ಪದ ದೀಪ ಅಥವಾ ಸಾಸಿವೆ ಎಣ್ಣೆ ದೀಪವನ್ನು ಅದರ ಪಕ್ಕದಲ್ಲಿ ಹಚ್ಚಿ, ಸರಿನಾ?
ಈ ಕನ್ನಡಿ ಇಟ್ಟಿರ್ತೀರಾ, ಪೇಪರ್ ಇಟ್ಟಿರ್ತೀರಾ, ನಿಮ್ಮ ಗೋಲ್ ಬರ್ದಿರ್ತೀರಾ, ಪಕ್ಕದಲ್ಲಿ ಸಾಸಿವೆ ಎಣ್ಣೆ ಅಥವಾ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ, ಸರಿನಾ? ಹಚ್ಬಿಟ್ಟು ನೀವೇನು ಮಾಡ್ತೀರಾ, ನಾನು ಹೇಳ್ದಂಗೆ ನೀವು ಆ ಮಂತ್ರವನ್ನು ಪಠಿಸ್ಬೇಕಾಗತ್ತೆ. ನೂರ ಎಂಟು ಸಲ ವಿಜುವಲೈಸೇಷನ್ ಎಲ್ಲ ಮಾಡಬೇಕಾಗತ್ತೆ. ಮಂತ್ರ ಹೇಳಿಬಿಟ್ಟು ವಿಜುವಲೈಸೇಷನ್ ಎಲ್ಲ ಮಾಡಿದ್ಮೇಲೆ ಕನ್ನಡಿ ಹತ್ತಿರ ಹೋಗ್ಬಿಟ್ಟು ಮೂರು ಸಲ ನಿಮ್ಮ ಉಸಿರನ್ನು ಬಿಡಬೇಕಾಗತ್ತೆ ಅಂತ ಮೂರು ಸಲ ನೀವು ಆ ಉಸಿರನ್ನು ಬಿಡಬೇಕಾಗತ್ತೆ. ಹಾಗೆ ಬಿಟ್ಟರೆ ನಿಮ್ಮ ಶಕ್ತಿ ಆ ಕನ್ನಡಿನಲ್ಲಿ ಸ್ಥಾಪನೆ ಆಗುತ್ತೆ, ಸರಿನಾ? ಮಂತ್ರ ಶಕ್ತಿ ಸ್ಥಾಪನೆ ನಿಮ್ಮ ಕನ್ನಡಿನಲ್ಲಿ ಆಗುತ್ತೆ. ಮೂರು ಸಲ ಉಸಿರು ಬಿಟ್ಟ ಮೇಲೆ ನೀವು ಒಂದು ಅಫರ್ಮೇಷನನ್ನು ಹನ್ನೊಂದು ಸಲ ಹೇಳಬೇಕಾಗತ್ತೆ. ಅಫರ್ಮೇಷನ್ ಹೇಗಿದೆ ಸ್ನೇಹಿತರೆ, ಕನ್ನಡಿ ನೋಡ್ಕೊಂಡು ಹೇಳಿ. ಅಫರ್ಮೇಷನ್ ಹೀಗಿದೆ: ನೀವು ನನ್ನ ಪ್ರೀತಿಯ ಶಕ್ತಿ ಅವರ ಮನಸ್ಸಲ್ಲಿ ಉರಿತಾ ಇದೆ, ಅವ್ರು ನನ್ನ ಹತ್ರ ಮಾತಾಡ್ತಾರೆ, ಅವ್ರು ನನಗೆ ಸಿಗ್ತಾರೆ, ಸಿಕ್ಕಿದ್ದಾರೆ ಅಂತೇಳಿ ನೀವು ಹನ್ನೊಂದು ಸಲ ಅಫರ್ಮೇಷನ್ನ ಹೇಳಬೇಕಾಗತ್ತೆ. ಅಫರ್ಮೇಷನ್ ಸೆಂಟೆನ್ಸು ಕೂಡ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ, ಅದೇ ಥರ ಟ್ರೈ ಮಾಡಿ. ಏನು ಅಂತಂದರೆ, ಈ ಕ್ಷಣ ಈ ಕ್ಷಣ ನನ್ನ ಶಕ್ತಿ ಅವನ ಮನಸ್ಸಿನಲ್ಲಿ ಹುರಿಯುತ್ತಿದೆ, ನನ್ನ ಇಚ್ಛಾಶಕ್ತಿ, ನನ್ನ ಇಚ್ಛೆ ಈಗಲೇ ಈ ಭೌತಿಕ ಲೋಕದಲ್ಲಿ ಸ್ಪಷ್ಟವಾಗಿ ನಡೆಯುತ್ತಿದೆ, ನಾನು ಗೆದ್ದಿದ್ದೇನೆ, ಸರಿನಾ? ಈ ರೀತಿನಲ್ಲಿ ಸಿಂಪಲ್ ಆಗಿ ಸೆಂಟೆನ್ಸ್ ಮಾಡಿಬಿಟ್ಟು ನೀವು ಹನ್ನೊಂದು ಸಲ ಹೇಳಬೇಕಾಗತ್ತೆ. ಈ ಪವರು, ಈ ಮಾತು ಅವರ ಮನಸ್ಸಲ್ಲಿ ನಿಮ್ಮ ಪ್ರೀತಿಯನ್ನು ಲಾಕ್ ಮಾಡುತ್ತೆ. ಅವರ ಉದ್ದೇ ಅವರ ಮನಸ್ಸಲ್ಲಿ ನೀವು ಆಲ್ರೆಡಿ ಹೋಗಿ ಸೇರಿರ್ತೀರ. ಅವರಿಗೆ ನಿಮ್ಮ ಬಗ್ಗೆ ಇಮ್ಯಾಜಿನೇಷನ್, ಕನಸು, ಈ ರೀತಿ ಏನಾದರೂ ಒಂದು ಸಿಂಟಮ್ಸ್ ಅವ್ರಿಗೆ ಬಂದೇ ಬರುತ್ತೆ ಈ ತಂತ್ರವನ್ನು ಮಾಡೋದ್ರಿಂದ. ಅದಾದಮೇಲೆ ನೀವೇನು ಮಾಡಬೇಕು ಅಂತಂದರೆ, ನೀವು ಇದೆಲ್ಲ ಮುಗಿಯುತ್ತೆ, ಇಷ್ಟನ್ನು ಮಾಡಿದ ಮೇಲೆ ನಿಮ್ಮ ತಂತ್ರ ಕಂಪ್ಲೀಟ್, ಅಫರ್ಮೇಷನ್ ಹೇಳಿದ್ಮೇಲೆ ತಂತ್ರ ಕಂಪ್ಲೀಟ್ ಅಂತಾನೆ. ನೀವೇನು ಮಾಡಬೇಕು, ತಂತ್ರ ಎಲ್ಲ ಕಂಪ್ಲೀಟ್ ಆದಮೇಲೆ ನೀವು ಪೇಪರು, ಲವಂಗ ಎಲ್ಲ ಇಟ್ಟಿರ್ತೀರಲ್ಲ, ಅದೆಲ್ಲವನ್ನು ಒಂದು ಕೆಂಪು ಬಟ್ಟೆನಲ್ಲಿ, ಚಿಕ್ಕದಾಗಿ ಒಂದು ಕೆಂಪು ಬಟ್ಟೆ ಮಾಡ್ಕೊಳ್ಳಿ. ಆ ಬಟ್ಟೆನಲ್ಲಿ ಸಪ್ರೇಟು, ಸರಿನಾ? ಸಪ್ರೇಟಾಗಿ ಕೆಂಪು ಬಟ್ಟೆನಲ್ಲಿ ಅದನ್ನೆಲ್ಲ ಕಟ್ಟಿ ಎತ್ತು ಮಡಗಿ, ಸರಿನಾ? ಯಾರಿಗೂ ಕಾಣ್ದಂಗೆ ಎತ್ತಿಡಿ. ಅದ್ರ ಜೊತೆಗೆ ಕನ್ನಡಿಯನ್ನು ಕನ್ನಡಿಯನ್ನು ಕೂಡ ಅದೇ ಥರ ಸೇಫಾಗಿ ಕಟ್ಟಬೇಕು, ಮುಚ್ಚಬೇಕು ಕನ್ನಡಿನ. ಈ ತಂತ್ರ ಎಲ್ಲ ಮುಗಿದ್ಮೇಲೆ ಕನ್ನಡಿನ ಕ್ಲೋಸ್ ಮಾಡಿ ನೀವು ಬಿಳಿ ಬಟ್ಟೆ ಅಥವಾ ಕೆಂಪು ಬಟ್ಟೆನಲ್ಲಿನೇ ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ಕ ನೀಟಾಗಿ ಅದನ್ನು ಸುತ್ತಬಿಟ್ಟು ಮಡಗಿ. ಯಾರಿಗೂ ಅದು ಕಾಣಿಸ್ದೇ ಇರೋ ರೀತಿಯಲ್ಲಿ, ಯಾರಿಗೂ ಅದು ನೋಡದೇ ಇರೋ ರೀತಿಯಲ್ಲಿ, ನೋಡದೇ ಇರೋ ಜಾಗದಲ್ಲಿ ಸೇಫಾಗಿ ಅದನ್ನು ಎತ್ತು ಮಡಗಿ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಮೂರು ದಿನ ಮಾಡಬೇಕು. ಮೂರು ದಿನ ಮೂರು ದಿನ ನೀವೇನು ಇವತ್ತು ಮಾಡಿರ್ತೀರಾ, ಎಲ್ಲನೂ ಕಟ್ಟಿ ಎತ್ತು ಮಡಗಿರ್ತೀರಾ. ಮತ್ತೆ ನಾಳೆ ಏನು ಮಾಡ್ತೀರಾ, ನೀವು ಅದೇ ಕನ್ನಡಿನ ತಗೊಳ್ಳಿ, ಮತ್ತೆ ಆ ತುಳಸಿ ನೀರನ್ನು ಅದಕ್ಕೆ ಸಿಂಪಡಿಸ್ಬಿಟ್ಟು ಕನ್ನಡಿನ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಅದನ್ನೇ ಮಾಡಿ, ಸರಿನಾ? ಬಟ್ಟೆ ಅದೇ ಇರಲಿ, ತೊಂದರೆ ಇಲ್ಲ. ಬ ಕನ್ನಡಿ ಅಡಿನಲ್ಲಿ ಹಾಸ್ತೀವಲ್ಲ, ಆ ಬಟ್ಟೆ ಅದೇ ಇರಲಿ, ಸರಿನಾ? ನೀವೇನು ಮಾಡ್ತೀರಾ, ಹೊಸ ಲವಂಗ, ಹೊಸ ಪೇಪರು ಎಲ್ಲ ಒಂದು ಎಲ್ಲ ಹೊಸದನ್ನೇ ತೊಗೊಳ್ಳಿ. ದೀಪವನ್ನು ತೊಳೆದುಬಿಟ್ಟು ಯೂಸ್ ಮಾಡಿ, ಹೊಸ ಬತ್ತಿ ಮತ್ತು ದೀಪವನ್ನು ತೊಳೆದ್ಬಿಟ್ಟು ಯೂಸ್ ಮಾಡಿ. ಇದೇ ಥರ ಸೇಮ್ ಟು ಸೇಮ್ ಹೀಗೆ ಹೇಳ್ಕೊಟ್ಟಂಗೆ ನೀವು ಮೂರು ದಿನವೂ ಮಾಡಬೇಕು. ಕೊನೆ ದಿನ ಏನು ಮಾಡ್ತೀರಾ, ನೀವು ಎಲ್ಲ ಕಪ್ ಕೆಂಪು ಬಟ್ಟೆಲಿ ಕಟ್ಟಿರ್ತೀರಲ್ಲ, ಆ ಎಲ್ಲ ವಸ್ತುಗಳನ್ನು ತೊಗೊಂಡೋಗಿ ಯಾವ್ದಾರು ಗಿಡದ ಗಿಡದ ಕೆಳಗಡೆನೋ ಇಲ್ಲ ನೀರಿನ ನೀರಿನಲ್ಲೋ ಅದನ್ನು ಬಿಟ್ಬಿಡಿ, ಸರಿನಾ? ಕನ್ನಡಿನ ಒಂದ್ಸಲ ಕ್ಲೋಸ್ ಮಾಡಿ ಇಟ್ಟ ಮೇಲೆ ನೆಕ್ಸ್ಟ್ ಡೇ ನೀವು ಪೂಜೆ ಮಾಡಬೇಕಾದ್ರೇ, ತಂತ್ರ ಶುರು ಮಾಡಬೇಕಾದ್ರೇ ಮಾತ್ರನೇ ನೀವು ಆ ಕನ್ನಡಿಯನ್ನು ಎತ್ಕೋಬೇಕಾಗತ್ತೆ. ಅಲ್ಲಿವರೆಗೂ ನೀವು ಅದನ್ನು ಓಪನ್ ಮಾಡೋಂಗಿಲ್ಲ. ಒಂದ್ಸಲ ಅದನ್ನು ಮುಚ್ಚಿ ಇಟ್ಟ ಮೇಲೆ ಮುಗಿದೋಯ್ತು, ಸರಿನಾ? ನೀವು ಕರೆಕ್ಟಾಗಿ ಇದನ್ನು ಫಾಲೋ ಮಾಡ್ಕೊಂಡು ಬನ್ನಿ, ಕಂಟಿನ್ಯೂಸ್ ಆಗಿ ಮೂರು ದಿನ ಮಾಡಿ. ಸ್ನೇಹಿತರೆ, ರಿಸಲ್ಟ್ ಹೇಗೆ ಬರುತ್ತೆ ಅಂದರೆ, ನೀವು ತಂತ್ರ ಮಾಡಿ ಮುಗಿಸಿದ್ಮೇಲೆ ಒಂದರಿಂದ ಮೂರು ಗಂಟೆ ಒಳಗಡೆನೆ ಸಣ್ಣ ಪುಟ್ಟ ರಿಸಲ್ಟ್ ಅಂತೂ ಬರುತ್ತೆ. ಹೇಗೆ ಅಂತಂದರೆ, ಒಂದು ಮಿಸ್ ಕಾಲ್ ಕೊಡೋದು, ಮೆಸೇಜ್ ಮಾಡೋದು, ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ತುಡಿತ ಶುರು ಆಗುತ್ತೆ. ಒಂದು ದಿನದಲ್ಲಿ ಒಂದು ದಿನದಲ್ಲಿ ಈ ಕನ್ನಡಿ ಶುರು ಮಾಡಿದ್ಮೇಲೆ ಒಂದು ದಿನದಲ್ಲಿ ನಿಮ್ಮ ಬಗ್ಗೆ ಅವ್ರಿಗೆ ಆಲೋಚನೆ ಶುರು ಆಗುತ್ತೆ, ಮೆಸೇಜ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಎದುರುಗಡೆನೆ ಅವರು ಸಿಕ್ಕೋ ಚಾನ್ಸು ಕೂಡ ತುಂಬಾ ಇರುತ್ತೆ, ಸರಿನಾ? ಮೂರು ದಿನದಲ್ಲಿ ನಿಮಗೆ ಖಂಡಿತ ರಿಸಲ್ಟ್ ಬಂದೇ ಬರುತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡಿ, ಗೊಂದಲ ಮಾಡ್ಕೋಬೇಡಿ, ಸರಿನಾ? ನಂಬಿಕೆ ಇಟ್ಟು ದೇವರ ಮೇಲೆ ಭಾರ ಹಾಕಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಪ್ರೀತಿ ಮೇಲೆ ನಂಬಿಕೆ ಇರಲಿ. ನೀವು ನಾನು ಹೇಳಿದ್ದನ್ನು ಎಲ್ಲನೂ ನೀಟಾಗಿ ಅದೇ ಥರ ಫಾಲೋ ಮಾಡಿ. ನಿಮಗೆ ರಿಸಲ್ಟ್ ಬಂದಾಗ ನನಗೆ ಅದನ್ನು ತಿಳಿಸೋದನ್ನು ಮರಿಬೇಡಿ, ಸರಿನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಶೇರ್ ಮಾಡಿ. ತುಂಬ ಪವರ್ಫುಲ್ಲು, ತುಂಬ ಪವರ್ಫುಲ್ ಮಂತ್ರ, ಪವರ್ಫುಲ್ ತಂತ್ರ. ನಿಮ್ಮ ಜೀವನದಲ್ಲಿ ಏನೇ ಗೋಲ್ ಇದ್ರೂ ಅದನ್ನು ನೀವು ಈಡೇರಿಸ್ಕೊಳ್ಬೋದು, ಸರಿನಾ ಸ್ನೇಹಿತರೆ? ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.